Hi all, welcome back to Nishmitha Furtado YouTube channel. Yes, ಇವತ್ತು ಮೇಕಪ್ ಲುಕ್ ಇತ್ತು. ಸೊ ಆಲ್ರೆಡಿ ಲೇಟ್ ಆಗಿಬಿಟ್ಟಿದೆ. ಪಾಪ ಕ್ಲೈಂಟೇ ಕಾಲ್ ಮಾಡಿದರು, 7ಗೆ ಬರ್ತೀನಿ ಅಂದಿದ್ರು, ಬಟ್ ಅವ್ರು 7ಗೆ ಹೊರಟಿದ್ರು. ಸೊ ಹಾಗಾಗಿ ನಾನು 7 o'clockಗೆ ಎದ್ದು ಬೇಗ ಬೇಗ ರೆಡಿಯಾಗಿ ಬಂದೆ. ಇವರೇ ನಿನ್ನೆನೂ ಕೂಡ ಕ್ರಿಯೇಟ್ ಮಾಡ್ಕೊಂಡು ಹೋಗಿದ್ರು, ಅಂದರೆ ಸ್ಯಾಟರ್ಡೆ. ಸೊ ಇವತ್ತು ಸಂಡೇ ಮಾರ್ನಿಂಗು 7, 7:30 ಆಗಿದೆ. ಸೊ ಬೇಗ ಬೇಗ ಬಂದ್ಕೊಂಡು ಹೇರ್ನ ಪ್ರೆಪ್ ಮಾಡ್ತಾ ಇದ್ದೀನಿ. ಸೊ ಅವರಿಗೆ ಫಂಕ್ಷನ್ ಮೇ ಬಿ 9ಗೆ ಇತ್ತು ಅಂದ್ಕೊತೀನಿ ಮುಹೂರ್ತ. ಅಂದರೆ ಅವ್ರು ಬೇರೆ ಅವ್ರ ಫ್ರೆಂಡ್ ಮುಹೂರ್ತಮ್ಗೆ ಹೋಗಿದ್ರು. ಸೊ ಹಾಗಾಗಿ ಅವರು ಇಲ್ಲೇ ಬಂದ್ಕೊಂಡು ಮೇಕಪ್ ಅವರಿಗೆ ತುಂಬ ಅಂದರೆ ತುಂಬ ಸಿಂಪಲ್ಲಾಗಿ ಬೇಕು ಅಂತ ಹೇಳಿದರು ಅವರು. ಸೊ ಇಲ್ಲಿ ನಾನು ಸ್ಕಿನ್ ಪ್ರೆಪ್ನ ಮಾಡ್ಕೊತಾ ಇದ್ದೀನಿ. ಸೊ ಮೇಕಪ್ ಎಲ್ಲ ಆದಮೇಲೆ ಫುಲ್ ವೀಡಿಯೋ ತೆಗಿಯೋಕ್ಕಾಗಿಲ್ಲ. ಫುಲ್ ಮೇಕಪ್ ಎಲ್ಲ ಆದಮೇಲೆ ನೋಡ್ತಾ ಇರ್ಬೋದು ಲುಕ್ ಈ ಥರ ಕ್ರಿಯೇಟ್ ಆಗಿದೆ. ಸಿಂಪಲಾಗಿ ಹೇರ್ ಆಗಲಿ ಅಥವಾ ತುಂಬ ನೂಡಲ್ಲಿ ಮೇಕಪ್ ಮಾಡಿದ್ದೀನಿ.
ಜಸ್ಟ್ ಟರ್ನ್ ಆಗಿ.
ಈ ಮೇಕಪ್ ಹೇಗಾಗಿದೆ ಅಂತ ಹೇಳ್ಕೊಂಡು ಪ್ಲೀಸ್ ಕಮೆಂಟ್ ಮಾಡಿ.
ಓಕೆ,
ಕ್ಲೈಂಟ್ ಮೇಕಪ್ ಆರ್ಡರ್ನ ಕಂಪ್ಲೀಟ್ ಮಾಡಿಕೊಂಡು ಮನೆಗೆ ಹೋಗಿ ಬೇಗ ರೆಡಿಯಾಗಿ ಇವತ್ತಿಂದೊಂದು ಶೂಟ್ ಇತ್ತು. ಸೊ ಹಾಗಾಗಿ ಅದಕ್ಕೆ ರೆಡಿಯಾಗಿ ಬಂದೆ. ಸೊ ಈಗ ಶೂಟ್ಗೋಸ್ಕರ ರೆಡಿ ಮಾಡ್ಕೋಬೇಕು.
ನಂದಂತೂ ಇವತ್ತು ನಿಜವಾಗ್ಲೂ ಟೈಮು ಸ್ವಲ್ಪ ಲೇಟ್ ಮಾಡಿ ಎದ್ದಿದ್ದಕ್ಕೆ, ಅಪ್ಪ ಸ್ವಲ್ಪ ಅಲ್ಲ, 5 ಗಂಟೆಗೆ 5:30ಗೆ ಎದ್ದು ತಿಂಡಿ ಗಿಂಡಿ ರೆಡಿ ಮಾಡ್ಕೊಳ್ಳೋಣ ಅಂದ್ಕೊಂಡೆ, ಬಟ್ ಆಗಿಲ್ಲ. ಅಪ್ಪ ದೇವ್ರೆ, ಅವಳೀಗ ಸುಳ್ಳು ಹೇಳ್ತಾ ಇದ್ದಾಳೆ. ಆ್ಯಕ್ಚುಲಿ ಅವಳಿಗೆ ಲೊಕೇಶನ್ ಮಿಸ್ ಆಗ್ತಿದೆ ಅಂತೆ, ಈಗ ಹೊರಟಿದ್ದಾಳೆ ಅವಳು. ಯಾವಾಗಲೂ ನಾನು ಲೇಟ್ ಮಾಡ್ತಾ ಇದ್ದೆ, ಈಗ ನನಗೆ ಕಾಣಿಸ್ತಾ ಇದ್ದಾಳೆ ಸ್ನೇಹ. ಸೊ ಇವತ್ತೊಂದು ಶೂಟ್ನ ಇಟ್ಕೊಂಡಿದ್ದೀವಿ. ಯಾವ ಶೂಟ್ ಅಂತ ಹೇಳಿದರೆ ಇನ್ಸ್ಟಾದಲ್ಲಿ ಫೋಟೋನ ಪೋಸ್ಟ್ ಮಾಡ್ತೀನಿ, ಆ ದಿನ ಅವಾಗ ನೋಡ್ಕೊಳ್ಳಿ. ಸೊ ಬ್ರೇಕ್ಫಾಸ್ಟು ಮಾಡೋಕ್ಕಾಗಿಲ್ಲ, ಹಾಗಾಗಿ ಬೆಳಿಗ್ಗೆ 7ಗೆ ಬಂದಿದ್ದೆ. ಸೊ ಏನೂ ಮಾಡೋಕ್ಕಾಗಿಲ್ಲ, ಹಾಗಾಗಿ ಈಗ ಬ್ರೇಕ್ಫಾಸ್ಟ್ ತಿಂದು I am sure ಅವಳಿನ್ನೂ ಹೊರಟಿಲ್ಲ, ನನಗೆ ಮಾತ್ರ ಕನ್ಫರ್ಮ್ ಇದೆ. ಸ್ಲೋ, ಹಾಗಾಗಿ ನನ್ನ ಕೆಲಸನ ಈಗ ಸ್ಲೋಲಿಯಾಗಿ ಮುಗಿಸ್ತೀನಿ. ಅಟ್ಲೀಸ್ಟ್ ಸ್ವಲ್ಪ ಲೇಟಾಗಿ ಬರ್ತೀನಿ ಅಂದಿದ್ದಿದ್ರೆ ನಾನು ಏನು ಹೇಳ್ತಾರೆ ಅಲ್ವಾ, ಮಧ್ಯಾಹ್ನ ಊಟನೂ ರೆಡಿ ಮಾಡಿಕೊಂಡೇ ಬರ್ತಾ ಇದ್ದೆ. ಸೊ ಮಾಡೋಣ ಅಂದ್ಕೊಂಡೆ, ಈಗ ಮಾಡೋಕ್ಕಾಗಲ್ಲ. ಅಮಿತ್ ಹತ್ರ ಹೊರಗಡೆಯಿಂದನೇ ತಗೊಂಡು ಬಾ ಅಂತ ಹೇಳಿದ್ದೀನಿ ಮಧ್ಯಾಹ್ನ ಊಟಕ್ಕೆ ಅವರಿಗೆ. ನಾ ಸಿಂಗಲ್ ಇಡ್ಲಿ ವಡ ತಗೊಂಡೆ. ಬೇಗ ಬೇಗ ತಿಂಡಿ ತಿಂದು ಮಾರ್ಕೆಟಲ್ಲಿ ನಿನ್ನೆ ಸೇವಂತಿಗೆ ಹೂವದ ರೇಟ್ ತುಂಬಾನೇ ಇತ್ತು. ಕೆಜಿ ಎಷ್ಟು? 350 ರುಪೀಸ್ ಅಂತೆ ಕೆಜಿ. ಅದಕ್ಕೆ ಇನ್ನು ಹಾರ ಎಲ್ಲ ಅಂದರೆ, ಗಾರ್ಲೆಂಡ್ ಎಲ್ಲ ಅಂದರೆ ಮೇ ಬಿ ಇನ್ನೂ ಜಾಸ್ತಿ ಇರುತ್ತೆ. ಸೊ ಒನ್ ಟೈಮ್ ಹಾಕಿ ಯೂಸ್ ಮಾಡಿ ಬಿಸಾಕೋದಕ್ಕೆ. ಅದಕ್ಕೀಗ ಹಾರನ ಕೈಯಲ್ಲಿ ರೆಡಿ ಮಾಡಬೇಕು. ತಿಂಡಿ ತಿಂದು ಸಿಗ್ತೀನಿ. ಹೇಳ, ನನ್ಗೋಸ್ಕರ ಎಂತ ವೇಟ್ ಮಾಡಿದ್ದೆ ನೀನು? ಯಾಕೆ ಯಾಕೆ ಇಟ್ಲ ಇನ್ನು ಮನೆಯಲ್ಲಿದ್ದಾಳೆ ಅವಳು ಕಳ್ಳಿ. ಸೊ ಈಗ ಫೋಟೋ ಶೂಟಿಗೆ ಆ್ಯಕ್ಚುಲಿ ಎನಿ ಟೈಮ್ ಹೊರಗಡೆ ಹೋಗೋಕ್ಕಾಗಲ್ಲ. ಸೊ ಹಾಗಾಗಿ ಎಲ್ಲದೂ ಇನ್ವೆಸ್ಟ್ ಮಾಡಬೇಕು. ಈಗ ಹೊರಗಡೆ ಹೋಗಬೇಕು, ಕ್ಯಾಮ್ರಾಮ್ಯಾನ್ಗಳಿಗೆ ಇಷ್ಟು ಕೊಡಬೇಕು, ಅದೆಲ್ಲ ತುಂಬ ಅಮೌಂಟ್ ಆಗುತ್ತೆ. ಇನ್ನೇನು ಅಂತ ಹೇಳಿದರೆ, ಈಗ ಫೋಟೋಶೂಟ್ ಮಾಡ್ತಾ ಇದ್ದೀವಿ ಅಂತ ಹೇಳಿದರೆ ಪ್ರತಿಯೊಂದು ಕಾಸ್ಟ್ಯೂಮ್ಸ್ ಆಗಲಿ ಅಥವಾ ಪ್ರತಿಯೊಂದನ್ನು ನಾವು ತಗೋಬೇಕಾಗುತ್ತೆ. ಸೊ ಸುಮ್ಮನೆ ಫೋಟೋ ಹೊಡೆದು ಬಿಟ್ಟು ಮಾಡ್ತಾ ಇದ್ದೀನಿ ಅಂತೇಳಿ ಹಾಕ್ಲಿಕ್ಕಾಗಲ್ಲ, ಮತ್ತೆ ಪುನಃ ಹೊರಗಡೆ ಒಂದಿಷ್ಟು ದುಡ್ಡು. ಸೊ ಅದೆಲ್ಲ ತುಂಬ ಪ್ರಾಬ್ಲಮ್. ಅಂದರೆ ಮಾಡೋಕ್ಕಿಂತ ಮುಂಚೆನೇ ಇಷ್ಟೆಲ್ಲ ಇನ್ವೆಸ್ಟ್ ಮಾಡಲಿಕ್ಕಾಗಲ್ಲ. ಸೊ ಇದ್ದಿದ್ರಲ್ಲೇ ಎಷ್ಟು ಚೆನ್ನಾಗಿ ಮಾಡೋಕ್ಕಾಗುತ್ತೆ ಅಂತ ಹೇಳಿ ನೋಡ್ಕೊಂಡು ಮಾಡಬೇಕಾಗುತ್ತೆ. ಸೊ ಹಾಗಾಗಿ ನನಗೆ ಸ್ಟುಡಿಯೋದಲ್ಲಿ ನಾನು ಫ್ಯೂಚರಲ್ಲಿ ಆ್ಯಕ್ಚುಲಿ ನಂದು ಬ್ಯಾಕ್ ಡ್ರಾಪ್ ಏನಿದೆ, Nishmitha Furtado ಅಂತ ಏನು ಹಾಕ್ಸಿದ್ದೆ, ಅದೇ ಥರ ನೀಟಾಗಿ ಇನ್ನೊಂದು ಸ್ವಲ್ಪ ಹಾಕ್ಸ್ಬಿಟ್ಟು ಫ್ಲವರಲ್ಲಿ ಇದು ಮಾಡಬೇಕು ಅಂತ ಇದ್ದೆ. ಬಟ್ ಈಗಲೇ ಬೇಡ ಅಂತ ಹೇಳ್ಕೊಂಡು, ಸೊ ಸ್ಕ್ರೀನ್ಸ್ ಹೇಗಿದ್ರು ನಮಗೆ ಆನ್ಲೈನಲ್ಲಿ ಸಿಗುತ್ತೆ, ನಮ್ಗೆ ಯಾವ ಥೀಮ್ ಬೇಕೋ ಆ ಥೀಮ್ ಮೇಲೆ ಸ್ಕ್ರೀನ್ಗಳು ಸಿಕ್ಕೇ ಸಿಗುತ್ತೆ. ಸೊ ಹಾಗಾಗಿ ಈಗ ಸದ್ಯಕ್ಕೆ ಇವತ್ತು ನಾನು ಮಾಡುವ ಲುಕ್ಕಿಗೆ ಬ್ಲ್ಯಾಕ್ ಡ್ರಾಪ್ ಇದ್ದರೆ ಚೆನ್ನಾಗಿರುತ್ತೆ, ಬ್ಯಾಕ್ ಸೈಡು ಬ್ಲ್ಯಾಕ್ ಡ್ರಾಪ್ ಇದ್ದರೆ ಚೆನ್ನಾಗಿರುತ್ತೆ ಅಂತ ಹೇಳ್ಕೊಂಡು, ಬ್ಯಾಕ್ಗ್ರೌಂಡು ಚೆನ್ನಾಗಿರುತ್ತೆ ಅಂತ ಹೇಳ್ಕೊಂಡು ಸೊ ಈ ಥರ ರೆಡಿ ಮಾಡಿದ್ದೀನಿ. ಸೊ ನಾನು ಇಲ್ಲೇ ಸ್ಕ್ರೀನನ್ನು ಆ್ಯಡ್ ಮಾಡಿಕೊಂಡು, ಎಷ್ಟಿದ್ರೂ ಫುಲ್ ಟಾಪಲ್ಲಿ ತೆಗಿಯಲ್ಲ ಅಲ್ವಾ ಫೋಟೋನ, ಅವರು ಹೆಡ್ಗಿಂತ ಒಂದು ಸ್ವಲ್ಪ ಮೇಲೆ ತೆಗಿತೀವಿ ಅಷ್ಟೇ ಕವರ್ ಮಾಡಿಕೊಂಡು. ಸೊ ಹಾಗಾಗಿ ಮೇಲೆ ಹೇಗಿದ್ರೂ ತೊಂದರೆ ಇಲ್ಲ, ಅಲ್ಲಿ ಸ್ಕ್ರೀನ್ ಕಾಣಿಸ್ತಾ ಇದೆ, ಸೊ ತೊಂದರೆ ಇಲ್ಲ. ಸೊ ಇದಿಷ್ಟನ್ನ ಮಾತ್ರ ಕವರ್ ಮಾಡಿಕೊಂಡು ಕೆಳಗಡೆ ಈ ಥರ ಗ್ರೀನ್ ಕಲರು ಮ್ಯಾಟ್ನ ಹಾಕಿದ್ದೀನಿ, ಮಾರ್ಕೆಟಿಂದ ತಂದಿರೋದು. ಸೊ ಹಾಗಾಗಿ ಇಲ್ಲಿ ಫೋಟೋಶೂಟ್ಗೆ ರೆಡಿ ಮಾಡ್ಕೊಳ್ತಾ ಇದ್ದೀನಿ. Let's go. ಈ ಥರ ಫ್ಲವರ್ನ ನಾನು ಇಲ್ಲೇ ರೆಡಿ ಮಾಡ್ತಾ ಇದ್ದೀನಿ. ಸೊ ಇವತ್ತಿಂದು ಮೇಕಪ್ ಲುಕ್ಗೆ ಬರ್ತಾ ಇರೋದು ಎಷ್ಟು ಚೆನ್ನಾಗಿದೆಯಲ್ಲ. ಇನ್ನೊಂಚೂರು ಉದ್ದ ಬೇಕು, ಟೂ ಸೈಡ್ ಮಾಡ್ಕೋಬೇಕು ಗಾರ್ಲ್ಯಾಂಡ್ಗೆ. ಅಪ್ಪ ಸೂಜಿ ಚುಚ್ಚಿತು ಕೈಗೆ. ಸ್ನೇಹ ಕಾಲ್ ಮಾಡ್ತಾ ಇದ್ದಾಳೆ, ನಾನು ಬೊಟ್ಟಿಗೆ ಹತ್ರ ಇರಬೇಕಾದ್ರೆ ಕಾಲ್ ಮಾಡು ಅಂತ ಹೇಳಿದ್ದೆ. ಸೊ ಕಾಲ್ ಮಾಡ್ತಾ ಇದ್ದೆ.
ಇಟ್ಟು ನಾವು ಆಲ್ಮೋಸ್ಟ್ ಬಂದಿದ್ದ.
ಎಲ್ಲಿ?
ಎಲ್ಲ ಅಂತ ಗೊತ್ತಾಗ್ತಾ ಇಲ್ಲ, ಆಲ್ಮೋಸ್ಟ್ ಇತ್ತು.
ಬಾ ಬಾ, ನೀನ್ ಬಂದು ಕಾಲ್ ಮಾಡಲ್ಲಿ. ನನ್ ಬೊಟ್ಟಿಗೆ ಗೊತ್ತಲ್ಲ ನಿಂಗೆ,
ಹಾ.
ನನ್ ಬೊಟ್ಟಿಗೆ ದಾಟ್ದಾ?
ಕರೆಕ್ಟ್ ಆ ರೋಡೇ ಬರ್ತಿಲ್ಲ. ನಾನು ಹೇಳಿದ್ ಬೊಟ್ಟಿಗೆ ಬೊಬ್ಬರು ಬೊಟ್ಟಿಗೆ ರೋಡೇ ಹತ್ತಕ್ಕೆ ಯಾವ್ದೋ ರೋಡ್ ಬೇರೆ.
ಹೌದಾ?
ಇಲ್ಲಿಂದ 5 ಕಿಲೋಮೀಟರ್ ತೋರಿಸ್ತಾ ಇದೆ ಅಷ್ಟೇ.
ಎಲ್ಲಿಗೆ?
ನಿಮ್ ಬೊಟ್ಟಿಗೆ.
ಬೊಟಿಕಾ?
ಹಾ, ಅಲ್ಲ ಅಲ್ಲ, ಸಾರಿ, ಬೊಟ್ಟಿಗೆ ಅಲ್ಲ, ಸ್ಟುಡಿಯೋಗೆ.
ಸ್ಟುಡಿಯೋಗೆ.
ನೀವು ಹೊರಡು.
ನೀ ಬಾ ಮಾರೈತಿ, ನಾ ಹೊರಡ್ತೆ.
ಹಾ, ಹೊರಡು.
ಸೊ ನೋಡ್ತಾ ಇರ್ಬೋದು, ಗಾರ್ಲ್ಯಾಂಡಿಗೆ ರೆಡಿ ಆಗಿದೆ ಹಾರ. ಸೊ ಈಗ ವೇಟಿಂಗ್ ಫಾರ್ ಸ್ನೇಹ. ಸೊ ಅವ್ರು ಬಂದಿದ್ದೆ ಮೇಕಪ್ ಸ್ಟಾರ್ಟ್ ಮಾಡ್ಕೊಂಡ್ಬಿಡೋಣ.
ಹಾ, ಇಲ್ಲೇ ಚಂದಾಪುರ ಇದು ಪಾಸ್ ಫ್ಲೈಓವರ್ ಕೆಳಗಡೆ.
ಫ್ಲೈಓವರ್ ಕೆಳಗೆ
ಈ ಕಡೆ ಚಂದಾಪುರ ರೋಡ್ ನಿಮ್ದು ಇದಕ್ಕೆ ಸ್ಟುಡಿಯೋ ಟರ್ನ್ ಆಗ್ತಲ್ಲ, ಆ ರೋಡ್.
ಮೇನ್ ರೋಡಾ?
ಹೌದೌದು, ಮೇನ್ ರೋಡ್.
ಸರಿ, ನಾನೀಗ ಹೊರಡ್ಲಾ?
ಏನ್ ಇನ್ನು ಹೊರಟಿಲ್ಲ ಮಾರ್ರೆ, ನಾವು ಆಲ್ರೆಡಿ ಪಾಸ್ ಆಯ್ತಲ್ಲ ಅಲ್ಲಿ.
ಎಲ್ಲಿ ನೀನ್ ಮತ್ತೆ ಫೋನ್ ಮಾಡ್ತೀನಿ ಅಂದ್ಯಲ್ಲ.
ನಾ ಆವಾಗಲೇ ಫೋನ್ ಮಾಡಿ ನಾನು 5 ಕಿಲೋಮೀಟರ್ ಹೊರಡು ಅಂತ ಹೇಳ್ತಾ ನೀವು ಹೊರಡ್ತಾ ಇದೆಯಲ್ಲ.
ಎಷ್ಟು ದೂರ ಐತ್ ಮಾರೈತಿ, ಬರ್ತೀನಿ ಬಿಡು, ಅದ್ಯಾಕೆ ಹಂಗೆ ಹೊಡ್ಕೊಂತೀಯ?
ಹಾ, ಹೊರಡು. ನಾನು ಆಲ್ರೆಡಿ ಚಂದಾಪುರ ಎಲ್ಲ ಪಾಸ್ ಆಯ್ತು, ಮೇನ್ ರೋಡ್.
ಚಂದಾಪುರದಲ್ಲೇ ಇರೋದು, ಚಂದಾಪುರ ಹೆಂಗ್ ಪಾಸ್ ಆಗ್ತೀಯ?
ಚಂದಾಪುರ ಎಲ್ಲ ಬಾಕ್ಸ್ ಹತ್ರ.
ನೀನ್ ಯಾರಿಗೆ ಕಲ್ಸ್ಕೊಡಕ್ ಬರ್ತೀಯ?
ಹಾ, ಸಾರಿ, ಹಾ, ಬಾ. ಹೊರಡು ಹೊರಡು.
ಸರಿ, ನೀನ್ ಬಾ ಮಾರೈತಿ ಫಸ್ಟು.
ಹಾ.
ನಂಗೆ ಬರೀ 5ರಿಂದ 10 ನಿಮಿಷ ಅಷ್ಟೇ.
ಇಷ್ಟು ಇನ್ನೊಂದು ಸ್ಟುಡಿಯೋ ಎಲ್ಲಿದೆ?
ನೀನು ಮೇಲೆ ಇರು, ನಾನು ಬರ್ತೀನಿ ಈಗ.
ಎಲ್ಲಿದೆ?
ಮೇಲೆ ಬಾ ಮರೈತಿ, ಕೂತ್ಕೊಂಡಿರು, ಬಂದೆ ಒಂದ್ 5 ನಿಮಿಷ.
ನೀ ಎಲ್ಲರಲ್ಲಿ ಬರ್ತಾ ಇದ್ದೆ ಅಣ್ಣ?
ನಾನು ಅಮಿತ್ ಬಿಡ್ತಾನೆ ಈಗ ಬಂದು.
ಏ, ಇನ್ನೂ ಹೊರಟಿಲ್ವ ನಿಶು ನೀನಾ?
ನೀನ್ ಬಾ ಮಾರೈತಿ, ಒಂದ್ 5 ನಿಮಿಷ. ನನ್ನ ಮನೆಯಿಂದ ಸ್ಟುಡಿಯೋ ಎಷ್ಟು ದೂರ ಅಂತ ನಿನಗೆ ಗೊತ್ತಿಲ್ವಾ?
5-6 ಕಿಲೋಮೀಟರ್ ಆಯ್ತು ನಿಮ್ಮ ಮನೆ ಹತ್ರ ಸ್ಟುಡಿಯೋ.
ಅಮ್ಮ, 5-6 ಕಿಲೋಮೀಟರ್ ಅಂತೆ. ನೀನೇ ಹೇಳ್ಬೇಕು 5-6 ಕಿಲೋಮೀಟ್ರು ಅಂತ.
ಈಗ ನೀವು ಹೊರಟಿದ್ಯಾ ಇಲ್ಲ ಎಂತ?
ನೀನ್ ಎಲ್ಲಿದ್ಯಾ ಅದು ಹೇಳು.
ದೇವರಾಣೆ ಸ್ಟುಡಿಯೋದಲ್ಲೇ ಇದ್ದೀನಿ. ಫೋಟೋ ಕಳ್ಸಕ್ಕೆ ಈ ಬಿಗ್ ಮಾರ್ಕೆಟ್ ಹತ್ರ ನಿಂತ್ಕೊಂಡಿದ್ದೀನಿ. ದೇವರಾಣೆ ನಿಮ್ಮ ಮೇಲೆ.
ಸರಿ, ನೀನ್ ಬಾ ಅಲ್ಲಿ ತನಕ. ಇಲ್ಲಿ ಮೇಲೆ ಕೂತಿರೋ ಒಂದ್ 10 ನಿಮಿಷ ಕೂರಕ್ಕಾಗಲ್ಲ ನಿನಗೆ?
ಇದು ಮಾಡ್ತೇನೆ.
ನೋಡೋಕೆ ನಿನ್ ಥರನೇ ಇದ್ದೀನಿ ಅಂತ.
ಈಗ ಶುರು ಮಾಡ್ತಾಳೆ ನೋಡಿ ಬೈಯಕ್ಕೆ. ಮೊದಲೇ ಅವಳದು ಬಾಯಿ ಯಬ್ಬ ಬರ್ತಾಳೆ ಇರಿ ಈಗ. ನೋಡಿ ಅಲ್ಲಿ ಬರ್ತಾ ಇದ್ದಾರೆ, ತೋರಿಸ್ತೀನಿ.
ಕಲ್ಲಿದೆ ಹುಷಾರ. ಬಂದ್ರು.
ಹೆಂಗೆ ಚಮಕ್ ಚಮಕ್.
ನಾನ್ ಚಮಕ್ ಕೊಟ್ಟಿದ್ದೆ ಹೆಂಗೆ ನಿಂಗೆ? ನಿನಗ್ ನಾನ್ ಕೊಟ್ಟಿದ್ದು ಚಮಕ್.
ನೀನೇ ಫೋನ್ ಮಾಡಿ ಒಪ್ಕೊಂಡೆ ತಾನೇ ಹೇಳಿದ್ದು ಬಾ ಅಂತ.
ಚಾನ್ಸೇ ಇಲ್ಲ, ನಾನ್ ನಿನಗ್ ಚಮಕ್ ಕೊಟ್ಟಿದ್ದೆ ಆಕ್ಚುಲಿ. ನೀನ್ ಹೆದರ್ಕೊಂಡೇ ಇಲ್ಲ ಅದೇ ಹೇಳ.
ಹೆದರ್ಕೊಂಡಿಗೆಂತ?
ಅಂದ್ರೆ ಆಕ್ಚುಲಿ ನಾನು ಯಾವಾಗ್ಲೂ ಲೇಟೆ, ಎಲ್ಲೋ ಇನ್ನೆಷ್ಟೊತ್ತು ಬಿಟ್ಟು ಬರ್ತಾಳೇನೋ ಅಂತ ಅನ್ಸಿದ್. ಹೌದಾ ಇಲ್ಲ?
ಸೌಮ್ಯನ ನಾ ಬೆಳಿಗ್ಗೆನೆ ಹೇಳ್ದೆ, ಲೇಟ್ ಆದ್ರೆ ಆಗ್ಲಿ ಕಾಯ್ಲಿ ಅವಳು.
ಹಾ ಸಮಯ ಆರಾಮ
ಕಾಯ್ದ್ರೆ ಕಾಯ್ಲಿ, ನಂಗೆ ಎಷ್ಟೋ ಸಲ ಕಾಯ್ತಾರೆ.
ಆರಾಮಿದೆ.
ಚಪ್ಪಲ್ ಇರ್ಲಿ ಅಲ್ಲ?
ಇರ್ಲಿ ಇರ್ಲಿ, ಹೋಗು.
ಸೂಪರ್ ಇತ್ತಲ್ಲ? ಹ್ಮ್, ಸಖತ್ತಿದೆ.
ಹಿಂಗೆ ಅನ್ಕೊಂಡ್ಬಿಟ್ಲೇನೋ ಲೇಟಾಗಿ ಬರ್ತಾಳೆ ಅಂತ. ಇವಳು ನನ್ನ ಫ್ರೆಂಡ್ ಸೌಮ್ಯ. SLC ಆದ್ಮೇಲೆ ಮೊನ್ನೆ ಊರಿಗೆ ಹೋದಾಗ ಸಿಕ್ಕಿದ್ದು, ಅದ್ರ ಮೇಲೆ ಇವತ್ತೇ ಸಿಕ್ಕಿದ್ದು. ಇದು ಸೆಕೆಂಡ್ ಟೈಮ್, SLC ಆದ್ಮೇಲೆ ಸೆಕೆಂಡ್ ಟೈಮ್ ಸಿಕ್ಕಿರೋದು. ಇವಳು ಸಿಗ್ತಾ ಇರ್ತೆ, ಇವಳಂತೂ ಓಲ್ಡ್ ಆಗ್ಬಿಟ್ಟವಳೆ. ನೋಡಿ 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 ನೋಡಿ, ಈ ಮುಖ ನಂಗಂತೂ ಬೇಜಾರಾಗ್ಬಿಟ್ಟಿದೆ.
ನಾವು ಬರ್ತಾ ಇರ್ಲಿಲ್ಲ, ಸೌಮ್ಯನಿಗೋಸ್ಕರ ಬಂದೆ. ಸೌಮ್ಯ ತಿರುಗಿ ಒಂದ್ಸಲ, ನೀವು ವಿಡಿಯೋ ಮಾಡ್ತಾ ಇದ್ಯಾ ನೋಡಿ.
ಬ್ಯೂಟಿಫುಲ್ ಆದ ಲುಕ್ ಅನ್ನು ಮಾಡಿದಂತಹ ನಮ್ಮ ಅವರಿಗೆ ತುಂಬಾ ತುಂಬಾ thank you.
Nishmitha Furtado ಚೆನ್ನಾಗಿ ಬಂದಿದೆ, ನೋಡ್ಬೋದು. ಹಾಫ್ ಆಗಿದೆ ಇನ್ನೀಗ, ಅಲ್ಲ ಮೇಕಪ್ ಫುಲ್ ಆಗಿದೆ, ಇನ್ನು ಡ್ರೆಸ್ಸಿಂಗ್ ಎಲ್ಲ ಆಗ್ಬೇಕು, ಹೇರ್ ಸ್ಟೈಲ್
ಸ್ಟಿಕ್ಕರ್ ಬರ್ಲಿಕ್ಕಿದೆ, ಸ್ಟಿಕ್ಕರ್ ಬರ್ಲಿಕ್ಕಿದೆ, ಇಯರಿಂಗ್ಸ್, ಬ್ಯಾಂಗಲ್ಸ್ ಎಲ್ಲ ಬರ್ಬೇಕು, ಸಖತ್ ಕಾಣ್ತದೆ.
ತುಂಬ ಚೆನ್ನಾಗಿ ಬಂದಿದೆ, ನೋಡ್ಬೋದು ಎಷ್ಟು ಚೆನ್ನಾಗಿ ಬಂದಿದೆ. ನಿಜ ಇದರಲ್ಲಂತೂ ಮತ್ತು ಚಂದ ತೋರ್ತೈತೆ ಆ್ಯಕ್ಚುಲಿ.
ಹೌದಾ ಕಮ್ಮ?
ಎಲ್ಲ ಕ್ರೆಡಿಟ್ ಗೋಸ್ ಟು Nishmitha. ಚಂದ ಮಾಡಿದ್ಯಾ, ಅವಳಿಗೂ ಫುಲ್ ಖುಷಿ ಆಯ್ತು. ನೋಡ್ಬೋದು ಇಬ್ರು ಫುಲ್. ಅಲ್ಲ ಇವರಿಗೆ ಟೈಮ್ 2 ಗಂಟೆ ಆಯ್ತು, ಇನ್ನೂ ಊಟ ಇಲ್ಲ, ಇದು ರೆಡಿ ಆದ್ರೂ ಮಾಡು ಅಟ್ಲೀಸ್ಟ್, ಎಂತ ಇಲ್ಲ, ರೆಡಿಯಾರು ಮಾಡು ಅವ್ರು ಬರೋ ತನಕ.
ಆಯ್ತಲ್ಲ ಮರತಿ,
ಹಾ ಅಲ್ಲ ಅವಳು ರೆಡಿ ಮಾಡೆ,
ಸಾರಿ ಉಡ್ಸಕ್ ಎಷ್ಟೊತ್ತು ಬೇಕು?
ಹೇರ್ ಸ್ಟೈಲ್
ಹೇರ್ ಸ್ಟೈಲ್ ಏನು ಇಲ್ಲ ಇವತ್ತು.
ಇಲ್ಲ, ಬಂದವ್ರಿಗೇನು ರೆಸ್ಪೆಕ್ಟೇ ಇಲ್ಲ ಇಲ್ಲಿ. ಇಲ್ಲ ಇಲ್ಲಿ ಬರಬಾರ್ದು, ರೆಸ್ಪೆಕ್ಟ್ ಇಲ್ಲ ನಮಗೆ. ಅವಸ್ಥೆ ಇಷ್ಟು ಮಾಡಿಟ್ಟಿದ್ದಾರೆ ಇವಾಗೆಲ್ಲ ಫುಲ್ಲು.
ಎಲ್ಲ ನೋಡಿ ಹೆಂಗ್ ಹರಡ್ಸಿಟ್ಟಿದೀನಿ.
ಹಡ್ಸಿಟ್ಟಿದ್ದಾಳೆ ಫುಲ್ಲು ಎಲ್ಲ. ಇದೆ ಕ್ಲೀನ್ ಇವಾಗ ಮಾಡ್ಕೋಬೇಕಲ್ಲ.
ನಿನ್ನೆ ಸಾಯಂಕಾಲದಿಂದ ನಡೀತಾ ಇದೆ ಅಲ್ವಾ?
ಹೌದು, ನಿನ್ನೆ ಸಂಜೆಯಿಂದ ಅವಳಿಗೆ ಒಂದು ಮೇಕಪ್ಪಿಗೆ ಬಂದಿತ್ತು ಆರ್ಡ್ರ್, ಅದೊಂದು ಮಾರ್ನಿಂಗು ಒಂದಿತ್ತು, ಅದಕ್ಕೋಸ್ಕರ ಪಾಪ ಹಿಂಗೆ ಮಾಡ್ಕೊಂಡು ಹರಡ್ಕೊಂಡು ಕೂತಿದ್ದಾಳೆ ಎಲ್ಲ ಕಡೆ, ಅಲ್ಲೂ ಎಲ್ಲ ಕಡೆ ಹರಡಿದ್ದಾಳೆ.
ಅಲ್ಲಿನೂ ಹರಡ್ಸು, ಇಲ್ಲಿನೂ ಹರಡ್ಸು. ನಾಳೆ ಬರ್ಕೊಂಡು ಎಲ್ಲ ಕ್ಲೀನ್ ಮಾಡ್ಬೇಕೀಗ. ಇನ್ನು
ಇವತ್ತಿನ look actually surprise, Nishu reveal ಮಾಡೋದು ಬೇಡ ಇರು.
ಇಲ್ಲ, ಮಾಡಿಲ್ಲ.
ಅಲ್ಲ ನಾನು ನಾನು ಹಿಂದಿನ ವಿಡಿಯೋದಲ್ಲಿ ಹೇಳಿದೆ ಸ್ವಲ್ಪ ಅನ್ಸುತ್ತೆ, ಗೊತ್ತಿಲ್ಲ.
ಇಲ್ಲ, ಇಲ್ಲಿ ಮಾಡು ಇಲ್ಲ.
But last final look reveal ಮಾಡಲ್ಲ, ಬಟ್ ಇದನ್ನೆಲ್ಲ ನೋಡಿ ನೀವು ಸ್ವಲ್ಪ ಗೆಸ್ ಮಾಡಿ.
ಇನ್ಸ್ಟಾದಲ್ಲಿ ಪೋಸ್ಟ್ ಮಾಡ್ತೀನಿ.
ಹಾಂ, ಇದು ಇವತ್ತು ಸ್ವಲ್ಪ ಒಂದು ಯುನೀಕ್ ಲುಕ್. ಇಷ್ಟೊಳಗೆ ಇವಳು ಮಾಡಲಿಲ್ಲ ಅಲ್ಲ, ಫಸ್ಟ್ ಟೈಮ್ ಅಲ್ಲ ಈ ಲುಕ್?
ಹೌದು, ನಾನು ಇದೆಲ್ಲ ಫಸ್ಟ್ ಟೈಮ್ ಮಾಡ್ತಾ ಇರೋದು.
ಹಾಂ ಹಾಂ, ಫಸ್ಟ್ ಟೈಮ್. ಅದಕ್ಕೆ ಇದೆಲ್ಲ ಬ್ಯಾಕ್ ಡ್ರಾಪ್ ಎಲ್ಲ ಹಾಕಿ ಇಲ್ಲಿ ನೋಡ್ಬೋದು. ಇದೆಲ್ಲ ಹೊಸದು ಇವಾಗ ಎಲ್ಲ ಸೆಟಪ್.
ಈ ಮುಂದೆ ಇಲ್ಲೇ ಮಾಡೋಣ, ತೋರಿಸಿದೀನಿ ಆಗ್ಲೇ.
ಹಾಂ, ಹೌದಾ? ಹಾಂ ಸರಿ. ಆದರೂ ಅದೇ ಇದನ್ನೆಲ್ಲ ಇವಾಗ ಹೊಸದಾಗಿ.
ಇದು ಏನಾಯ್ತು ಗೊತ್ತಾ? ಇದು ನೋಡಿ, ಒಂದು ಚಿಕ್ಕದಾಗ್ಬಿಟ್ಟಿದೆ, ನಿನ್ನೆ ಕಟ್ ಮಾಡಿರೋದು.
ಹೌದಾ? ಹಾಂ,
ಇದೇ ಅದರಿಂದ ಪೀಸು.
ಹೌದಾ?
ಆಮೇಲೆ ಅಟ್ಯಾಚ್ ಮಾಡಿಸ್ತೀನಿ ಬಿಡು.
ಹ್ಞೂ ಹ್ಞೂ. ಇಲ್ಲ, ಅದು ಕಾಣಿಸಲ್ಲ ಅಷ್ಟು ಕೆಳಗಡೆ ಎಲ್ಲ ಅನ್ಸುತ್ತೆ.
ಕಾಣಿಸಲ್ಲ, ಬಟ್ ಫೋಟೋ ಬರುತ್ತಲ್ಲ ಕೆಳಗಡೆ.
ಹಾಂ, ಟುಡೇ ಮಾಡೆಲ್ ಇವರು.
ಎಲ್ಲಿಂದ?
ಎಲ್ಲಿಂದ? ಕುಂದಾಪುರದ ಬಂದಿರೋ ಮಾಡೆಲ್.
ಎಲ್ಲ ಹೈಸ್ಕೂಲ್ ಫ್ರೆಂಡ್ಸು.
ಎಲ್ಲ ಹೈಸ್ಕೂಲ್ ಕ್ಲಾಸ್ಮೇಟ್ಸ್ ಎಲ್ಲ ಒಂದೇ ಸ್ಕೂಲ್ ಕಾಲೇಜ್ ಅಂತ ಇದೆ, ಒಂದೇ ಸ್ಕೂಲ್ ಒಂದೇ ಇದು. ಇವಳು ನೋಡಿ, ನಾನು ಹಾಕೊಂಡಿಲ್ಲ, ನಾನೆಲ್ಲ ನೋಡಿ ನನ್ನ ಕಾಲು ನೋಡಿ, ನಾನು ಹಾಕೊಂಡೇ ಇಲ್ಲ. ಇವಳು
ನಾನು ಉಲ್ಟಾ ಮಾಡಿ ತೋರಿಸ್ತೀನಿ ವಿಡಿಯೋನ.
ಹುಚ್ಚರ ಥರ ಹಾಕೊಂಡು ಇಲ್ಲಿ ದೇವ್ರಿಗೆ ತಂದಿರೋದನ್ನ ಇವಳೇ ಹಾಕೊಂಡು ತಿರುಗ್ತಾ ಇದ್ದಾಳೆ.
ನಾನು ಉಲ್ಟಾ ಮಾಡಿ
ಇಲ್ಲ ತೋರ್ಸ್ಲ ಅವಳನ್ನ?
ತೋರ್ಸೇನು. ಇನ್ನು ಕಿರೀಟ ಹಾಕಿಲ್ಲ,
ಅವ್ರು ಫುಲ್ ಬ್ಯುಸಿ ಇದ್ದಾರೆ, ಅವರೇ ರೆಕಾರ್ಡ್ ಮಾಡ್ಕೊತಾ ಇದ್ದಾರೆ.
ಇನ್ನು ಕಿರೀಟ ಹಾಕಿಲ್ಲ. ಸ್ಟ್ರಾಂಗ್ ಹಾಕಿದಾಳೆ ಅವಳು.
ಇವಳು ಚೈಲ್ಡ್. ಒರೈ ಕುಕ್ಕ ಅಂದ, ಒರೈ ಕುಕ್ಕ.
ಇದ್ರಲ್ಲಿ ಹೆಂಗ್ ಬಂತು ನೋಡು. ಹೌದು, ಸಖತ್ತಾಗಿ ಬರ್ತಿದೆ ನೋಡೋಣ ಅಲ್ಲ. ಫೈನಲ್ ಆಗಿ ಲುಕ್ ಈ ತರ ಕ್ರಿಯೇಟ್ ಮಾಡಿದ್ದೀನಿ ನಾನು ಲಕ್ಷ್ಮಿದು. ಚಂದ ಕಾಣಿಸ್ತಾ ಇದ್ದಾರೆ ನಮ್ಮ ಸೌಮ್ಯ ಲಕ್ಷ್ಮಿಯವರು.
ಚಂದ ಬಂತದ, ತೆಗು ಸ್ವಲ್ಪ
ಇನ್ನು ಕಿರೀಟ ಹಾಕ್ಬೇಕು, ಕಿರೀಟ ಹಾಕಿಲ್ಲ.
ಇದ್ರಲ್ಲಿ ತೆಗಿ, ಈಗ ಇದ್ರಲ್ಲಿ ತೆಗಿ, ನಾರ್ಮಲ್
ಮೇಲಿಂದ ತೆಗಿ.
ಇವಳೆಂತ ಹೇಳಿದ್ಲು, ಕಾಲಿಗೆ ಹಾಕಿಲ್ಲ ಅಂದಿದ್ಲಲ್ಲ ನೋಡಿ.
ಈಚೆ ಬಾ, ಈಚೆ ಬಾ ಸ್ನೇಹ. ಈಗ ತೆಗಿ. ಈಗ ಅವಳು ಈಚೆ ಫೋಕಸ್.
ಲಕ್ಷ್ಮಿ ಹಂಗಿದೆ.
ನೋಡಿ ನೋಡಿ ನೋಡಿ, ಫೋಟೋಗ್ರಾಫರ್ ಎಷ್ಟು ಕಷ್ಟಪಡ್ತಾ ಇದ್ದಾರೆ.
ಯಾವ ಗೆಜ್ಜೆ ಎಲ್ಲ ಕಾಲಲ್ಲೆಲ್ಲ ತುಳಿದು ಬಿಟ್ಟು ವಿಡಿಯೋ ಮಾಡ್ತಿದ್ದಾರೆ.
ಮಗ ನಾ ಬ್ಯಾಕಲ್ಲಿ ಇಟ್ಟೆ, ಬ್ಯಾಕಿಂದ ತೆಗ್ದಿದ್ದೆ ನೋಡು, ಹೇಳ್ತೀನಿ.
ಈ ತರ ಎಲ್ಲ ಸ್ಟ್ರಗಲ್ ಮಾಡ್ತಾರೆ. ವಾವ್, ಲಕ್ಷ್ಮಿ ಲಕ್ಷ್ಮಿ ಬಾರೆಮ್ಮ. ಬಟ್ಟೆ ಹೊರಗಡೆ ಬಂದ್ಬಿಟ್ಟಿದೆ ಸ್ನೇಹ.
ಹೌದಾ? ಬಟ್ಟೆ ಹೊರಗಡೆ ಬಂತು. ನಾನು ಹಿಂದ್ಗಡೆ ಫೋಕಸ್ ಮಾಡಲಿಲ್ಲ, ಸರಿ ಆಯ್ತು. ಎಂತ ಮಾಡ್ತೀಯ?
ಎಷ್ಟು ಕಷ್ಟ.
ಮಾಡ್ತಾ ಮಾಡಲ್ಲ.
ಲೈಟ್ ಮ್ಯಾನ್. ಹ್ಞೂ, ಯಾಕೆ
ಹಾ.
ಬರೇ ಬಾ, ಎಂತ ತಳ್ತಾಳ್ ಮಾರೈತಿ ಹೇಳ.
ಮಗ
ವಾವ್, ಎಂತ ಚಂದ ಕಾಣ್ತಾ ಇದ್ದಾಳೆ. ಇಲ್ಲಿದೆ ಆಕ್ಚುಲಿ ನಾಳೆ ನನಗೆ ಕ್ಲೀನ್ ಮಾಡಕ್ಕಿರೋ ಹಬ್ಬ ಇದು.
ಹಬ್ಬ ಹಬ್ಬ
ಯಪ್ಪ ದೇವ್ರೇ, ಹೆಂಗ್ ಕ್ಲೀನ್ ಮಾಡ್ತೀನೋ ನನಗಂತೂ ಗೊತ್ತಿಲ್ಲ. ನಾಳೆ
ಕೈಯಲ್ಲಿ ಮಾಡ್ಬೇಕು. ಮತ್ತೆ ಯಾವ್ದ್ರಲ್ಲಿ ಮಾಡ್ತೀಯ?
ಕೈಯಲ್ಲೇ ಮಾಡೋದು ಗೊತ್ತಿದೆ. ಬಾ ನಾಳೆ ಕ್ಲೀನ್ ಮಾಡ್ಕೊಡಕ್ಕೆ.
ಕ್ಲೀನ್ ಮಾಡ್ಕೊಡ್ತೀವಿ, ಸಂಬಳ ಆಗುತ್ತೆ ನಮ್ದು ಚಾರ್ಜಸ್.
ಪರವಾಗಿಲ್ಲ,
1000 ನಾನು ಕ್ಲೀನ್ ಮಾಡ್ಕೊಡ್ತೀನಿ.
ತೊಂದರೆ ಇಲ್ಲ, ನಾನು ಕೊಡ್ತೀನಿ ಅಷ್ಟೇ ತಾನೇ, ಕೊಡುವ,
ಚಾರ್ಜಸ್ ಆಗುತ್ತೆ 1000.
ತೊಂದರೆ ಇಲ್ಲ, ಕೊಡುವ.
ಇಲ್ಲ
ನೀನು ಇಷ್ಟೆಲ್ಲ ಹೆಲ್ಪ್ ಮಾಡಿದ್ಯಾ ಅಂದಮೇಲೆ ಅದೊಂದು ದೊಡ್ಡದಾ?
ಎಂತ ಹೆಲ್ಪ್ ಅಂತ ಹೇಳಿ ಮಾಡ್ತಾರೆ.
ಇಷ್ಟೆಲ್ಲ ನೀನು ಹೆಲ್ಪ್ ಮಾಡಿದೆ, ಎಲ್ಲ ಮಾಡಬೇಕು.
ಏ
ನಾಳೆನೇ ಕ್ಲೀನ್ ಮಾಡ್ತೀನಿ, ಈಗ ಏನೂ ಮುಟ್ಟಲ್ಲ. ಈಗ ಒಂದು ಮುಟ್ಟಿದ್ರೆ ಎಲ್ಲ ಮುಟ್ಟಬೇಕು, ಅದಕ್ಕೆ ಮಾಡಲ್ಲ.
ಹೌದು, ಮಾಡಬೇಡ, ನಿಂಗೂ ಟೈರ್ಡ್ ಆಯ್ತು,
ನಾಳೆ ಎಲ್ಲ ಕ್ಲೀನಾಗಿ ಕ್ಲೀನ್ ಮಾಡ್ತೀನಿ ನನ್ನ ಸ್ಟುಡಿಯೋನ.
ಹೋಗಿ ರೆಸ್ಟ್ ಮಾಡಿ ಒಂದು ಸ್ವಲ್ಪ ಹೊತ್ತು.
ರೆಸ್ಟು, ಅಡುಗೆ ಮಾಡಬೇಕೀಗ ಹೋಗಿ.
ಸೊ ನಿನ್ನೆ ವಿಡಿಯೋ ಎಂಡ್ ಮಾಡಲಿಕ್ಕಾಗಿಲ್ಲ, ಸೊ ಹಾಗಾಗಿ ಇವತ್ತು ವಿಡಿಯೋ ಎಂಡ್ ಮಾಡ್ತಾ ಇದ್ದೀನಿ. ಇದು ನೆಕ್ಸ್ಟ್ ಡೇ ಮಂಡೇ ಮಾರ್ನಿಂಗ್, ಈಗ ಆಲ್ರೆಡಿ 10 o'clock, 9:30, 10 o'clock ಆಯಿತು. ಸೊ ಈಗ ಸ್ಟುಡಿಯೋಗೆ ಹೋಗಬೇಕು, ಅಲ್ಲಿನೂ ಕ್ಲೀನ್ ಮಾಡೋಕ್ಕಿದೆ ಸ್ಟುಡಿಯೋನ. ಹಾಗೆ ನಿನ್ನೆ ಫುಲ್ ಕಸ ಮಾಡಿಟ್ಟು ಬಂದಿದ್ದೀನಿ, ಫುಲ್ ಗಲೀಜು ಮಾಡಿಟ್ಟು ಬಂದಿದ್ದೀನಿ, ಅದನ್ನು ಕ್ಲೀನ್ ಮಾಡಬೇಕು. ಹಾಗೆ ಮಾರ್ಕೆಟಿಗೆ ಕೂಡ ಹೋಗಲಿಕ್ಕಿದೆ, ಸ್ವಲ್ಪ ಕೆಲಸ ಇದೆ, ನೋಡಬೇಕು ಏನು ಮಾಡೋದು ಅಂತ. ಸೊ ವಿಡಿಯೋ ರಿವೀಲ್ ಮಾಡಲ್ಲ ಅಂತ ಹೇಳಿದ್ವಿ ಇವಾಗ ನಿನ್ನೆ ಫೋಟೋಶೂಟ್ನ, ಕೊನೆಗೂ ಅದನ್ನು ರಿವೀಲ್ ಮಾಡಿದ್ದೀವಿ ಮಾತಾಡ್ತಾ ಮಾತಾಡ್ತಾ, ಪರವಾಗಿಲ್ಲ. ಸೊ ಹೇಗಾಗಿದೆ ಮೇಕಪ್ ಲುಕ್ನ ಹೇಗೆ ಕ್ರಿಯೇಟ್ ಮಾಡಿದ್ದೀನಿ ಅಂತ ಹೇಳ್ಕೊಂಡು ಪ್ಲೀಸ್ ಕಮೆಂಟ್ ಮಾಡಿ, ಚೆನ್ನಾಗಾಗಿದೆಯಾ ಏನು ಎಂತ ಅಂತ ಹೇಳ್ಕೊಂಡು. ಹಾಗೆ ಈ ವಿಡಿಯೋನ ಇಲ್ಲೇ ಎಂಡ್ ಮಾಡ್ತಾ ಇದ್ದೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ please like, share and please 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 subscribe my YouTube channel. Thank you for watching.